ಸ್ವಾಮಿ, ಏನು ನಿಮ್ಮದು? ನೋಡಿ, ಇದನ್ನ ಖರ್ಚು ಮಾಡ್ಕೋಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ.
ಇಲ್ಲ, ಉದ್ಯೋಗದ ಅಭಿವೃದ್ಧಿ ಆಗಲಿ ಅಂತ ಹೇಳಿ.
ಏ, ಆಯ್ತು ಇವಾಗ.
ಆಗಲೇ ಮಾಡಿರ್ತಾರೆ. ಒಂದು ಇದು ಬಂದೈತಿ, ಬಯೋಡೇಟಾ ಒಂದೆರಡು ಬಂದಾವು. ಅಲ್ಲೇ ಅಮೆಜಾನ್ ಕಂಪ್ನಿ.
ಮಗಳ ಅಕ್ಷತಂದ. ಏ, ಯಾವ ರಾಜರು ಬಂದಿದ್ದು ಇವಾಗ. ನಾನು ಚೆಕ್ ಮಾಡ್ತೀನಿ ರೀ, ಮಗನ್ ಚೆಕ್ ಮಾಡಿದ್ದೀನಿ ಆಲ್ರೆಡಿ ನಾನು.
ಹಾಂ ಹಾಂ.
ಹೇಳ್ತೀನಿ ಅಂತೀರಿ. ಹಾಂ? ಆಯ್ತು, ಒಳ್ಳೇದಾಗ್ಲಿ. ಆಯ್ತಾ? ಎಲ್ಲರದ್ದು ಆಯ್ತಾ?
ಏ ಕಿರಣ.
ಎಲ್ಲರದ್ದು ಆಯ್ತಾ?
ಕಿರಣ.
ನೀವೇ ಇಟ್ಕೋಬೇಕಲ್ಲ.
ಹ್ಞೂ.
ಹೋಲ್ಡ್ ಮಾಡಿದ್ದೀರಾ?
ಹಾಂ ರೀ, ಇಲ್ಲ, ಅವ್ರು ಕೊಡ್ಬೇಕಂತದಾರ, ಕಟ್.
ಇದನ್ನ ಖರ್ಚು ಮಾಡ್ಕೋಬಾರ್ದು, ನೀವೇ ಇಟ್ಕೊಳ್ಳಿ. ಹಾಂ? ನಿಮ್ಮ ಹೆಸರೇನಮ್ಮ? ಸಿಂಧು. ಇದನ್ನ ಖರ್ಚು ಮಾಡ್ಕೋಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ.
ಈ ಅಣ್ಣಾರ ಮನಿದ ನಮಗೆ ರಾಯರ್ದು ಇದು ಸಿಕ್ತು ಅಣ್ಣಾರ ಏನ್ರಿ? ಅದು ಯೋಗ ನೋಡ್ರಿ.
ಇದನ್ನ ಖರ್ಚು ಮಾಡಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ. ಹಾಂ, ಒಳ್ಳೇದಾಗ್ಲಿ.
ಬಾ ನೀನು ಬಾಲ.
ಕಾವೇರಿಗೆ ಏನು ಇಲ್ಲ ಅಂತ ಗುರುಜಿ.
ಇವಾಗ ಟೈಮ್ ಇಲ್ಲ. ಚೇಂಜು. ಖರ್ಚು ಮಾಡಬಾರ್ದು ಅದನ್ನ.
ನೀನು ಬರೋ.
1 ರೂಪಾಯಿ ಇಲ್ವಾ?
ನಮಸ್ಕಾರ.
1 ರೂಪಾಯಿ ಕೊಡಿ. ಇಲ್ಲಿದೆ ತೊಯ್ಲಿ, ಇದನ್ನ ಕೊಡು ನನಗೆ ವಾಪಸ್ಸು.
ವಾಪಸ್ ಕೊಡು.
ಅಲ್ಲಿ ಕೊಡು.
ತಗೋ ಅದನ್ನ ನೀನು.
ವಾಪಸ್ ಕೊಡು ನನಗೆ. ನನಗೆ ವಾಪಸ್ ಕೊಡು.
ಕೊಡು.
ಕೊಡು ಕೊಡು ಕೊಡು.
ಕೊಡು.
ಹ್ಮ್. ಯಾಕೆ ಗಟ್ಟಿ ಹಿಡ್ಕೋಬೇಕು? ಹಾಂ,
ಗಪ್ ಗಪ್ ಗಪ್, ಈ ಕಡೆ ಬನ್ನಿ.
ಇಟ್ಟು ಇಟ್ಟು.
ಕೊಡು. ತಗೋ, ಅದನ್ನ ಇಟ್ಕೋಬೇಕು ನೀನು.
ನಿಮ್ಗೆ ವಾಪಸ್ ಕೊಡು ನನಗೆ, ವಾಪಸ್ ಕೊಡು. 1 ರೂಪಾಯಿ ಇಟ್ಕೊಂಡು ಕೊಡಬೇಕು.
ಹ್ಞೂ ಅಷ್ಟು ಕೊಡ್ತಾರೆ.
ಆಯ್ತಾ?
ಆಯ್ತು.
1 ರೂಪಾಯಿ, 1 ರೂಪಾಯಿ. ಕೊಡು, ಕೊಡು, ವಾಪಸ್ ಕೊಡು. 2 ರೂಪಾಯಿ. ಖರ್ಚು ಮಾಡಬಾರ್ದು ಇವನ್ನ.
ಹಲೋ.
ಪಪ್ಪನ ಕೈ ಕೊಡಿಲ್ಲ ಅದು.
1 ರೂಪಾಯಿ ಕೊಟ್ಟರೆ ನಿಮ್ಮ ಕರ್ಮ ಬೇಗ ಕಳೆದೋಗುತ್ತೆ. ನನ್ನ ಕಡೆಯಿಂದ ಕೊಟ್ಟರೆ ಆಗಲ್ಲ ನಿಮಗೆ. ನೀವು ಕೊಡಬೇಕು 1 ರೂಪಾಯಿನ. ನಿಮ್ಮ ಕರ್ಮ ತಗೊಂಡು ಹೋಗೋದಲ್ವ ನಾನು. ಇದನ್ನ ಇಟ್ಕೊಳ್ಳ, ಇದನ್ನ ಖರ್ಚು ಮಾಡಬಾರ್ದು, ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ.
ಡ್ರೈವರ್ ಭಾಳ ಐತಿ.
ಗಾಡಿ.
ಹೌದೇನಮ್ಮ?
ತಡಿ ಕೇಳ.
ತಗೋ ಇದನ್ನ ತಗೋ, ಇದನ್ನ ಖರ್ಚು ಮಾಡಬಾರ್ದು. ಆಯ್ತಾ? ಆಯ್ತಾ? ಎಲ್ಲರದ್ದು ಆಯ್ತಾ?
ಮತ್ತೆ ಯಾರಿದ್ದಾರೆ?
ಯಾರು?
ಮತ್ತೆ ಬರ್ರಿ, ಬೇಗ ಬೇಗ ಬರ್ರಿ.
ಪೂರ್ಣಿಮಾ.
ಎಲ್ಲದಿ? ಹಾಂ ಹಾಂ, ಸರಿ ತಗೋ. ಹಾಂ, ಆಮೇಲೆ ಫೋನ್ ಮಾಡಿ.
ತೊಳಿ, ಖರ್ಚು ಮಾಡಬಾರ್ದು, ಇಟ್ಕೊಳ್ಳಿ. ಹಾಂ,
ಯಾವೂರಾಗ?
ಪೂರ್ಣಿಮಾ.
ಎಲ್ಲಿ?
ನನಗೆ ಒಂದು ರೌಂಡ್ ಕರ್ಕೊಂಡು
ಸುಮ್ಮನಿರಲಿ.
ಹಾಂ ಹಾಂ, ಸರಿ, ಫೋನ್ ಮಾಡ್ತೀನಿ.
ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ನೋಡಿ ನಿನಗ ಭಾರಿ ಕೋಲ್ ಕೋಲ್ ತಗೊಂಡು ಕೊಡು, ಖರ್ಚು ಕೊಡು.
ತೊಗೊಂಡೋಗ್ಬಿಡು ನೀನು, ಯಾಕೆ ತೊಗೊಂಡೋಗ್ಬಿಡು. ಎಷ್ಟು ತೊಗೊಂಡೋಗ್ಬಿಡ್ರಿ. ನೀವೇ ತೊಗೊಂಡೋಗ್ಬಿಡ್ರಿ.
ಕೊಡ.
ತಡಿ ತಡಿ, ಕೊಡ್ತೀನಿ.
ನನಗೇನೋ ಚೆನ್ನಾಗಿ ಕಾಣಿಸ್ಲಿಲ್ಲ ನೋಡಿ. ಎಲ್ಲಿರ್ತಾನ?
ಇವ್ರದ್ದು ಗುರುಜಿ ತೊಳಿ.
ಹಾವೇರಿ ಗುರುಜಿ.
ನಿಮ್ದು ಹಾವೇರಿ?
ಹೌದು ಹೌದು.
ಹಾವೇರಿಂದ ಬಂದಿದ್ದೀರಾ?
ಹೌದು.
ಹೆಂಗೆ ಗೊತ್ತಾಯ್ತು ನಿಮಗೆ?
ಫೋನ್ ಮಾಡಿದ್ರು ರಾತ್ರಿ.
ಹೌದಾ?
ನಿನ್ನೆ ನನ್ನ ಮಗಂದು ಗ್ರ್ಯಾಜುಯೇಷನ್ ಡೇ ಇತ್ತು ರೀ ಒಂದು
ನಮ್ಮ ಅಂಟಿಯರೇ ಅಂಟಿರಿ ಅವ್ರು.
ಹ್ಞೂ
BMS ಮಾಡ್ಯಾನ ರೀ. 12 ವರ್ಷಕ್ಕೆ ಹುಟ್ಟ್ಯಾನಲ್ರಿ ಅವ.
ಹ್ಞೂ ಹ್ಞೂ 12 ವರ್ಷಕ್ಕೆ ನೋಡಿ, 12 ವರ್ಷಕ್ಕೆ, 12 ವರ್ಷಕ್ಕೆ ಮಗ ಹುಟ್ಟು ಅಂದರೆ ರಾಯರನ್ನ ಪೂಜೆ ಮಾಡ್ತಾ ಇದ್ರಿ,
ಅದಕ್ಕೆ ಯಾವ ಫಂಕ್ಷನಿಗೆ ಬಂದಿದ್ರು ನಮ್ಮ ತಂಗಿ. ಹೌದು ರೀ. ಹ್ಞೂ, ಮಗ ಹುಟ್ಟ್ಯಾನ ರೀ. BMS. ಇಲ್ಲ
ಇಲ್ಲ, ಗೊತ್ತಿಲ್ಲ
ಗೊತ್ತಿರಲಿಲ್ಲ ರಾಯರನ್ನ?
ಇಲ್ಲ ರೀ,
ಗೊತ್ತಿಲ್ಲ.
ಹೌದಾ?
ಮೊನ್ನೆ ಇದಕ್ಕೆ ಹೋಗಿ ಬಂದಿರಿ ನಾವು, ಮಂತ್ರಾಲಯಕ್ಕೆ ಹೋಗಿ ಬಂದಿರಿ.
ಮಂತ್ರಾಲಯಕ್ಕೆ ಹೋಗಿ ಬಂದ್ರಾ? ಹಾಂ ಹಾಂ, ಇವತ್ತು ನಾನು ಸಿಕ್ಬಿಟ್ನಲ್ಲ, ಹಾಂ ಒಳ್ಳೇದು.
ಅಲ್ಲ ಅಲ್ಲ ಗುರುಜಿ, ಏಕಾದಶಿ ದಿನ ಹೋಗಿದಾರ.
ನಾನು ಸಿಗದೆ ಕಷ್ಟ. ಹ್ಞೂ
ಹಾಂ, ಸಮಾಧಾನ ಆಗಿಲ್ಲ ಮನಸ್ಸಿಗೆ ನಮ್ಮದು.
ಅವತ್ತಲ್ಲಿ ಪ್ರಸಾದ ಏನ ಪ್ರಸಾದ ಸಿಕ್ಕಿಲ್ಲ ಗುರುಜಿ.
ರಾತ್ರಿ ಸುಳ್ಳು ಅಂತ.
ಹಾಂ ಹಾಂ ಹಾಂ,
ಅದಕ್ಕೆ ರಾಯರ ಪ್ರಸಾದ ಬೇಕೀಗ.
ಪ್ರಸಾದ ಬೇಕು ನನಗೆ. ಹೋಳಿಗೆ ಹೋಳಿಗೆ ಕೊಡ್ಬೇಕು ನೋಡಿ ನನಗೆ, 2 ಹೋಳಿಗೆ ತುಪ್ಪ.
ಆಯ್ತು, ಯಾರು ಬೇಡ ಅಂತಾರೆ?
ನಿಮ್ಮ ಮನೆ ಖರ್ಚು ನನಗೆ ಹೋಳಿಗೆ ಕೊಡಬೇಕು.
ಆಯ್ತು ರೀ, ಕೊಡು.
ತಮ್ಮನ ಹೆಂಡತಿ.
ಅದಕ್ಕೆ BMS ಆಗೈತೆ ರೀ, ಒಂದು MD ಮಾಡ್ಬೇಕಂತಾನ. ತಮ್ಮೆಲ್ಲ ಆಶೀರ್ವಾದ ಇರಲಿ.
ಆಗುತ್ತೆ ನನ್ನ ತಾಯಿ. ಹಾಂ, ನಾನು 17 ತಾರೀಕು ನೋಡು ಅಷ್ಟೇ. ಈಗ ಜರ್ಮನಿಗೆ ಹೋಗ್ತಾ ಇದೀನಿ, ಹೋಗಿ ಬಂದ್ಬಿಡ್ತೀನಿ, ಆಮೇಲೆ ನಿಮ್ಮೊಟ್ಟಿಗೆ ಇರ್ತೀನಿ.
ಆಯ್ತು ಆಯ್ತು ರೀ.
ಇದನ್ನ ಖರ್ಚು ಮಾಡ್ಕೋಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ. ಹಾಂ, ಆಯ್ತಾ?
ಎಲ್ಲಕ್ಕಿಂತ ಮೊದಲು ಆರೋಗ್ಯ ಸರಿ ಇರೋದು ಅದೊಂದು.
ಇರು, ಅದಕ್ಕೂ ಆಗತ್ತೆ ಇದು. ನಿನ್ನ ಕರ್ಮ ಕಳ್ಕೊಳಕ್ಕೆ ಇಲ್ಲಿವರೆಗೂ ಬಂದಿದೀಯ ನೀನು.
ಹೌದು ರೀ.
ಹಾಂ
ನಾವ ಅಲ್ಲಿದ್ದೀವ್ರಿ, ತಮ್ಮಾರ್ ವಿಡಿಯೋ ತೋರ್ಸಿದ್ರಿ.
ಹ್ಞೂ ಹ್ಞೂ
ನಮಗೇನು 10-15 ವರ್ಷ ಆದ್ರೂ ಸಿಗಂಗಿಲ್ಲ ಬಿಡಪ್ಪ ಅಂತ ಅಂದಿದ್ದೀರಿ. ಹೋದ ತಿಂಗಳು ತೋರ್ಸಿದ್ರಿ ನಿಮ್ಮ ವಿಡಿಯೋನ.
ಹೌದಾ?
ಹ್ಞೂ ರೀ.
ಈ ಕಡೆ ಬನ್ನಿ, ಅಲ್ಲಿ ವಿಡಿಯೋ ಮಾಡ್ತಾರೆ.
10-15 ವರ್ಷ ಆದ್ರೂ ನಮಗೆ ದರ್ಶನ ಸಿಗಲ್ಲ ಅಂತ
ಇದೇ ಮತ್ತೇನಿದು ಹೂವ?
ಅವ್ರ ಮುಖಾಂತರ
ಅಂದಿದ್ರಿ.
ಇಲ್ಲ ಗುರು.
ನಮ್ಗೆ ಸಿಕ್ಕಂಗಾಗೈತಿ. ಇವ್ರು ನಮ್ಮೂರಿಗೆ ಬಂದಿದ್ರು, ನಮ್ಮ ತಮ್ಮ ಹೆಂಡ್ತಿ ರೀ
ಯಾರ ಮುಖಾಂತರ?
ನಮ್ಮ ತಮ್ಮಾರ್ರಿ ಇವ್ರು.
ಅವರು.
ಅಕ್ಕ.
ಹೌದಾ?
ಇವ್ರು ನಮ್ಮ ತಮ್ಮ ಹೆಂಡ್ತಿ ರೀ.
ಸರಿ. ಅದು.
ಇವ್ರು ನಮ್ಮ ತಮ್ಮ ಹೆಂಡ್ತಿ ರೀ.
ಹೌದು.
ಹೌದಾ?
ಹ್ಞೂ ರೀ. ಅದಕ್ಕೆ ಇವ್ರು ಅಲ್ಲಿ ಫಂಕ್ಷನಿಗೆ ಬಂದಿರಲ್ರಿ, ರಾತ್ರಿ ಫೋನ್ ಮಾಡಿದ್ರಿ ಇವರು. ಅದಕ್ಕೆ ಬೆಳಗ್ಗೆ ಮತ್ತೆ ಅಲ್ಲಿಂದ ಬಂದ್ರಿ.
Like it's square.
ಹಾಕ್ಬೇಡ.
ಬಿಚ್ಚಿ ಹಾಕ್ಬೇಕು.
ಬೀಚ ಯಾವ್ದು ಮ್ಯಾಲ ಬರ್ತಲ್ಲ ಅದನ್ನ ಬೀಚ.
ನೆಕ್ಸ್ಟ್ ಎಲ್ಲಿ ಗುರುಜಿ?
ನೆಕ್ಸ್ಟು ಹಾವೇರಿನ ಯಾವುದು?
ಇಲ್ಲ, ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ ಹಾಂ.
ಚಿತ್ರದುರ್ಗ, ಆಮೇಲೆ ತುಮಕೂರು, ಮೈಸೂರು.
ನಮ್ಮ ಅಕ್ಷತಾ ಬಂದಾಗಾರ ಅವಾಗ ಬರ್ಬೇಕು ರೀ.
ಓ, ಖಂಡಿತ.
ಅವಾಗ. ಹ್ಞೂ ಹ್ಞೂ.
ಅಲ್ಲಿ ಹಿಂಗೆ ಬಲಗಡೆ ಹಾಕಿ.
ನಮಸ್ಕಾರ ಮಾಡ್ಸದ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇಲ್ಲಿ ಬಂದು ಅಯ್ಯೋ ಅಯ್ಯೋ.
ಆ ಕಡೆ ಹಿಂಗೆ ಹೊರಟ್ರೆ ಈ ಕಡೆ.
ಇದನ್ನ ಖರ್ಚು ಮಾಡ್ಕೋಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ. ಹಾಂ, ಆಹಾ, ಅದ್ಭುತವಾಗಿ ಬಾಳೆಹಣ್ಣು ತಂದಿದ್ದೀರಾ. ಬಿಡೋಕ್ಕೆ ಆಗ್ತಾ ಇಲ್ಲ ನೋಡಿ. ಅದನ್ನೇ ಕೊಡು ನನಗೆ. ಇದು ನೀವು ಇಟ್ಕೊಳ್ಳಿ. ಇಡಿ, ಬಿಡು.
ಅಲ್ಲಿ ಜಗಲಿ ಮನೆಯಲ್ಲಿ ಇಟ್ಬಿಡು.
ಇವಾಗ ಇಡಿ, ಇವಾಗ ಇವಾಗ ಇಡಿ ಇವಾಗ.
ಈಗ ಅಲ್ಲೇ.
ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವಾಗ ಹೆಂಗ್ ಪವಾಡ ಆಗಿದೆ, ನೆಕ್ಸ್ಟ್ ಅದೇ ರೀತಿ ಈಗ ಪವಾಡ ಆಗಿದೆ ಅಂತ ಮತ್ತೆ ನನಗೆ ಫೋನ್ ಮಾಡ್ಬೇಕು ನೀವು.
ಖಂಡಿತ ಗುರೂಜಿ.
ಹ್ಞೂ.
ಹಾಕಿ ಇವ್ರಿಗೆ.
ಆ ಮನೆ ಹಾಕ್ಯಾವ.
ಈ ಕಡೆ ಬನ್ನಿ, ಹತ್ತಿರ ಹಾಕಿ. ಹಾಂ,
ಇಲ್ಲಿ ಈ ಕಡೆ ಬರ್ರಿ, ನಾನು ಅಲ್ಲಿ ಫೋಟೋ.
ಫೋಟೋಗೆ ಹಾಕಂದ್ರೆ ಯಾಕೆ ಹಚ್ಕೊಳ್ತಾ ಇದ್ದೀರಾ? ಒಳ್ಳೇದಾಗಲಿ. ಹಾಂ, ನೀವೇನು ಮನಸ್ಸಲ್ಲಿ ಅಂದುಕೊಂಡಿದ್ದೀರಾ ಅದೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನಿಶ್ಚಿಂತ ಸುದ್ದಿ, ಅತಿ ಶೀಘ್ರದಲ್ಲಿ ನಿಮ್ಮಲ್ಲಿ ಒಂದು ಸಿಹಿ ಸುದ್ದಿಯನ್ನು ನನ್ನ ಒಟ್ಟಿಗೆ ಹಂಚ್ಕೊಂತೀರಾ. ಇವಾಗ ಹೆಂಗೆ ಹಂಚ್ಕೊಂಡಿದ್ದೀರಾ, ಟ್ಯಾಬ್ಲೆಟ್ ಅದೆಲ್ಲ ಹೆಂಗೆ ಬಿಟ್ಟಿದ್ದೀರಾ, ಇನ್ನೆಲ್ಲ ಸಂಪೂರ್ಣವಾಗಿ ಎಲ್ಲ ಪಾಪ ಕರ್ಮಗಳು ಕಳೆದೋಗುತ್ತೆ.
ನಮಸ್ತೆ. ಹಾಂ, ಹೌದು.
ನಾನು ಹುಡುಕೊಂಡು ಹುಬ್ಳಿವರೆಗೂ ಬಂದಿದ್ದೀರಾ ನೀವು. ಹಾಂ, ನೆಕ್ಸ್ಟ್ ಎಲ್ಲಿಗೆ ಬರ್ತೀರಿ ಗೊತ್ತಾ? 3 ವರ್ಷ ಆಗುತ್ತೆ ಹುಡುಕಾಕ ನಾನು. ಆಯಿತು, ಒಳ್ಳೇದಾಗಲಿ.
ಅದು ಇದು ಗುರುಜಿ
ಅದನ್ನು ನೀವು ಹಾಕೊಂಡು ದೇವ್ರ ಮನೇಲಿ ಹಾಕ್ಬಾರ್ದು.
ಓಹೋ, ಆಂಡ್ರಾಯ್ಡ್ ಫೋನ್ ಫೋನ್ ಹಿಡ್ಕೊಂಡ್ ಬಂದಾನ ಆ್ಯಪಲ್.
ಹಾಂ, ಮುಂದೆ ಇಡಿ. 24 ನೀರು ಹಾಕ್ಬಾರ್ದು
ಬಂದಾರ ಬಾರ.
ವಿವೋ.
ಭಾಳ ಒಳ್ಳೇದದು.
ಬಾ ಬಾ.
Apple
ಅದನ್ನ ಹಾಕಿ ಇಡಿ.
ಅದೇ ಇದರಲ್ಲಿ.
ಹಾಂ, ಇದು ಇಟ್ಬಿಡಿ.
iPhone 15 Pro Max.
ಆಯ್ತಾ? ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ.
ಇಲ್ಲ, ಕೂತ್ಕೊಂಡ
ಬೇಡ ಸ್ವಾಮಿ.
ಇದನ್ನ.